ರಸ್ತೆ.
ಮೊನ್ನೆ ನಾವು ಅಲ್ಲಿ ಗ್ರಾಮ ಪಂಚಾಯತ್ರಿಗೆ ಹೇಳಿದ್ವಿ ಸರ್. ಹೇಳಿದ್ರೆ ಅವ್ರು ಏನಂದ್ರೆ, ಇಲ್ಲಪ್ಪ, ಒಂದು ಟಿಪ್ಪರ್ ಮಣ್ಣು ಹಾಕಿಸ್ತೀವಿ ಅಂತಂತಂದ್ರೆ. ಮೊನ್ನೆ ಮಳೆಗಾಲದಾಗ ಗಾಡಿ ಬಂದ್ ಮಾಡಿದ್ದೀವಿ ನಾವು.
ಹ್ಞೂ ರೀ.
ಈಗ ಮತ್ತೆ ಒಂದು ಸ್ವಲ್ಪ ಬರುವ ಐತಲ್ಲ, ಅದ್ರ ಸಲುವಾಗಿ ಮತ್ತೆ ಅಡ್ಡಾಡಕತ್ತೀರಿ. ಆದ್ರೂ ಇರಲಿ, ಮತ್ತು ಅದು ಜೀವ ನಮ್ಮ ಹಂಗೆ ಇಟ್ಕೊಂಡು ಹೊಡಿಬೇಕ್ರಿ ನಾವು ಗಾಡಿನ. ಅದನ್ನ ಇಳಿಸೋ ಮುಂದೆ ಹಚ್ಚೋ ಮುಂದೆ ಎದೆ ನಸಕ್ ಕಾಣತ್ತೆ ರೀ ನಮ್ಗೆ. ಸ್ವಲ್ಪ ಈ ಕಡೆ ಏನಾರ ಈ ಕಡೆ ಏನಾರ ಹೋತಪ್ಪ ಅಂತಂತಂದ್ರೆ ಬಸ್ಸಿನ ತುಂಬ ಮಂದಿ ಇರ್ತೈತಿ. ಈಗ ನೋಡ್ರಿ, ಈಗ ಒಂದು 70 ಜನ ಐತೆ ಸರ್ ಈಗ.
ಅದೇ ಅದೇ.
ಮತ್ತು ಈಗ ಅವರು ಪ್ರಾಣದ ಜೊತೆ ಇವ್ರು ಚೆಲ್ಲಾಟ ಆಡ್ದಂಗೆ ಅಲ್ಲ ಸರ್.
ಹೌದು.
ಹಾಂ? ಅದಕ್ಕೆ ನಾವು ಬಡ್ನಿ ಗ್ರಾಮದವ್ರಿಗೆ ಎಲ್ಲರಿಗೂ ಹೇಳಿದ್ದೀವಿ. ಆಯ್ತು ರೀ, ಹಾಕಿಸ್ತೀವಿ ಹಾಕಿಸ್ತೀವಿ ಅಂತಂದ್ರೆ ಇನ್ನೂವರೆಗೆ ಹಾಕ್ಸಿಲ್ಲ ರೀ ಅವರು.
ಓಕೆ. ತಮ್ಮ ಹೆಸರು ಸರ್?
ನಮ್ಮ ಹೆಸರು ರಮೇಶ್ ಹೊಸೂರ್ ಅಂತ ಹೇಳ್ರಿ, ಮುಂಡ್ರಿಗಿ ಘಟಕ.
Okay sir, okay sir, thank you.